ವೆರಿ ವೆರಿ ಅದೊಂದನ್ನ ತಗೊಂಬಂದ್ ತೋರ್ಸಿದ್ರೆ ಸಾಕು ಅವ್ರ ಗ್ರಾಮ ಪಂಚಾಯತಿ ಮೆಂಬರ್ಶಿಪ್ ಹೋಗ್ಬಿಡ್ಬೇಕು ಅವ್ರ ಬೆಂಬಲ ಇಲ್ವೇ ಇಲ್ವಲ್ಲ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೆಯೋದು ಪೊಲಿಟಿಕಲ್ ಪಾರ್ಟಿ ಹೊರತಾಗ್ತಾನೆ ರಾಧಾಕೃಷ್ಣ ಅವರೇ ನನ್ಗೆ ಒಂದ್ ಒಂದ್ ವಿಷಯ ಅರ್ಥ ಆಗಲ್ಲ ಯಾರನ್ನೂ ಸುಮ್ ಸುಮ್ನೆ ಅರೆಸ್ಟ್ ಮಾಡಲ್ಲ ಸುಮ್ ಸುಮ್ನೆ ಅರೆಸ್ಟ್ ಆದ್ರೆ ಅದು ಇಲ್ಲಿಗಲ್ ಅರೆಸ್ಟ್ ಅಂತ ಆಗುತ್ತೆ ಮೊದಲನೇ ಪಾಯಿಂಟ್ ಬಂದೆ ಬಂದೆ ಎರಡನೇದು ಒಬ್ಬ ವ್ಯಕ್ತಿ ಸತ್ ಬಿಟ್ಟಿದ್ದಾನೆ ನಾವು ಎನಿ ಅಮೌಂಟ್ ಆಫ್ ಎಫರ್ಟ್ಸ್ ಇವತ್ತು ಮಾಡಿದ್ರು ಕೂಡ ಅನ್ನ ವಾಪಸ್ ಕರ್ಕೊಂಡ್ ಬರಕ್ ಆಗಲ್ಲ ನಿಮ್ಮ ಕಕ್ಷಿದಾರ ಈ ಪ್ರಕರಣದಲ್ಲಿ ನೇರವಾಗಿಯೋ ಪರೋಕ್ಷವಾಗಿಯೋ ಭಾಗಿಯಾಗಿದ್ದಾನೋ ಇಲ್ವೋ ಅನ್ನೋದನ್ನ ತೀರ್ಮಾನ ಮಾಡಕ್ ಕೈಯಲ್ಲಿ ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಈ ವ್ಯಕ್ತಿನ ಪುನಃ ಹೊರಗಡೆ ಬಿಟ್ರೆ ಇತರ ಕೃತ್ಯಗಳು ಮರುಕಳಿಸಕ್ಕೆ ಸಾಧ್ಯವ ಮೊದಲನೇ ಪಾಯಿಂಟ್ ಎರಡನೇದು ಈ ವ್ಯಕ್ತಿನ ಹೊರಗಡೆ ಕಳಿಸ್ಕೊಟ್ಬಿಟ್ರೆ ಮುಂದೆ ವಿಚಾರಣೆಗೆ ಹಾಜರಾಗ್ತಾನ ಅಂತ ಮೂರನೇದು ಈ ಸಾಕ್ಷಿಗಳು ಏನು ಈ ಕೃತ್ಯದಲ್ಲಿ ಇವನು ಭಾಗಿಯಾಗಿದ್ದಾನೆ ಅಂತ ಹೇಳ್ತಾರೆ ಆ ಸಾಕ್ಷಿಗಳನ್ನ ಹೆದರ್ಸಿ ಬೆದರ್ಸಿ ತೊಂದರೆ ಕೊಟ್ಟು ಪ್ರಾಸಿಕ್ಯೂಷನ್ ಕೇಸ್ ನ ವೀಕ್ ಮಾಡ್ತಾನ ಅಂತ ಈ ಮೂರೇ ಪಾಯಿಂಟ್ ನೋಡ್ಬೇಕು ಎನಿ ಕಂಡೀಷನ್ ಅಲ್ಲ ಅದ್ರೊಳಗಡೆ ಬರುತ್ತೆ ಗ್ರಾಮ ಪಂಚಾಯತಿ ಅಲ್ಲ ಗ್ರಾಮ ಪಂಚಾಯತಿ ಅಲ್ಲ ಗ್ರಾಮ ಪಂಚಾಯತಿ ಅಸಿಸ್ಟೆಂಟ್ ಕ್ಲೈಮ್ಸ್ ದಟ್ ಈಸ್ ಎ ತಾವು ಇದು ನೋಡಿ ಈ ಕ್ವಶನ್ ಈಸ್ ಸಮಾಜದಲ್ಲಿ ಆಗ್ತಿರ್ತಕ್ಕಂತ ಎಲ್ಲ ಪ್ರಕ್ರಿಯೆಗಳನ್ನ ಪ್ರತಿ ದಿವ್ಸ ನ್ಯೂಸ್ ಚಾನೆಲ್ಗಳಲ್ಲಿ ಆಮೇಲೆ ಯೂಟ್ಯೂಬ್ ಅಲ್ಲಿ ಇವತ್ ನಮ್ದು ಯೂಟ್ಯೂಬ್ ಅಲ್ಲಿ ಬರ್ತಾ ಇದೆ ಗೊತ್ತಾಯ್ತಲ್ಲ ಹಾಗಾಗಿ ಅದ್ ಹೇಳ್ಬೇಕಾದ ಪರಿಸ್ಥಿತಿ ಇದೆ ಇವತ್ತು ಈ ಇನ್ ಪ್ರೊಸೀಡಿಂಗ್ಸ್ ಯೂಟ್ಯೂಬ್ ಹಾಕಿದೀವಿ ಬೆಳಿಗ್ಗೆ ಬಂದ್ ಹಾಕೋದು ಯೂಟ್ಯೂಬ್ ನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಇದ್ರಲ್ಲೆಲ್ಲ ಎಲ್ಲ ಹಾಕ್ತಾ ಇದ್ದಾರೆ ಜನರ್ಗಳಿಗೆ ತಿಳಿವಳಿಕೆಗೋಸ್ಕರವೋ ಅಥವಾ ನಮ್ಮ ನ್ಯಾಯಾಂಗ ಹೇಗೆ ಸುಸ್ಥಿತಿಲಿ ನಡೀತಿದೆಯೋ ಇಲ್ವೋ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋ ಯಾವ್ದಾದ್ರು ಕಾರಣಗಳಿರ್ಲಿ ಆ ಕಾರಣಗಳೇನೇ ಇದ್ರು ಕೂಡ ಅದನ್ನೆಲ್ಲ ಹಾಕ್ತಾ ಇದ್ದಾರೆ ಅದರಲ್ಲಿ ತಾವು ನೋಡ್ತಾ ಇದ್ದೀರಿ ಸಮಾಜದಲ್ಲಿ ಇವತ್ತಿನ ದಿನ ನಡೆದಿರ್ತಕ್ಕಂಥ ವಿಚಾರಗಳು ಜಸ್ಟ್ ಬಿಕಾಸ್ ಹಿ ಬಿಲಾಂಗ್ಸ್ ಟು ಈಸ್ ಎ ಸಪೋರ್ಟರ್ ಆಫ್ ಎ ಪರ್ಟಿಕ್ಯುಲರ್ ಪೊಲಿಟಿಕಲ್ ಪಾರ್ಟಿ ಹಿ ವಾಂಟ್ಸ್ ಇನ್ಸುಲೇಷನ್ ಇಮ್ಯುನಿಟಿ ಫ್ರಮ್ ಆಲ್ ಲಾಸ್ इंट बी नो आल अदा प्रश्न ऐसी बेन ट्रायल जड्जेक्टेड दि मेल ऑन दि ग्रउंड दट यु ग्राम पंचायत मेमर मे बी मै नाट रिटर्न इन सो मेनि वर्डर मे बी सम मेटीरियल थिम सी लम फैल अब अस्टे उदेश ಗ್ರಾಮ ಪಂಚಾಯತಿ ಮೆಂಬರ್ ಆದ ಮಾತ್ರಕ್ಕೆ ಆ ಕಾರಣಕ್ಕೆ ನಾನು ಬೇಲ್ ಕೊಡಲ್ಲ ಅನ್ನೋದಕ್ಕಿಂತ ಹೆಚ್ಚಿತವಾಗಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಅವರ ಆ ಊರಿನಲ್ಲಿ ಏನ್ ಖದರ್ ಇದೆ ಅದರಿಂದ ಅವ್ರು ಏನನ್ನ ಮಾಡಬಹುದು ಅನ್ನೋದನ್ನ ನಾವು ನೋಡ್ಬೇಕು ಸೋತ ಕೊಟ್ಟಿದ್ದಾರೆ ಈ ಅದಕ್ಕೆ ಸೋಲೋದು ಗೆಲ್ಲೋದು ಎಲ್ಲರ ತಮಗ್ ಗೊತ್ತಿರ್ಬೇಕು ಈ ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಅಂತೆಲ್ಲ ಮಾಡಿದ ಉದ್ದೇಶ ಏನಿತ್ತು ಅಂದ್ರೆ ಅಧಿಕಾರ ವಿಕೇಂದ್ರೀಕರಣವಾಗಬೇಕು ಹಾ ಅಧಿಕಾರ ವಿಕೇಂದ್ರೀಕರಣ ಆದಾಗ ಎಲ್ಲರೂ ಪ್ರತಿದೊಬ್ಬರು ವಿಧಾನಸೌಧದ ಕಡೆ ಮುಖ ಮಾಡ್ಕೊಳ್ಳೋದ್ ಬೇಡ ಅವ್ರವ್ರ ಜಿಲ್ಲೆನಲ್ಲಿ ಮಿನಿ ವಿಧಾನಸೌಧದ ಕಡೆ ತಲೆ ಹಾಕಿ ಮಲಗದ್ರೆ ಸಾಕು ಅಂತ ಹೇಳಿ ಆ ಕಂದಾಯ ಕಟ್ಟೋದ್ರಲ್ಲಿ ಕಂದಾಯಕ್ಕೆ ಸಂಬಂಧಪಟ್ಟಿದ್ದಂತ ಬಂದಂತ ಹಣನ ಕಂದಾಯ ಪ್ಲಸ್ ಸರ್ಕಾರದ ಇನ್ನಿತರೆ ಪ್ರಾಜೆಕ್ಟ್ ಗಳಿಂದ ಬರ್ತಕ್ಕಂತ ಹಣವನ್ನ ಕೊಡೋದು ಹಾಗೆ ಕೊಟ್ಟು ಆ ಗ್ರಾಮವನ್ನ ಅವರು ತಮಗೆ ಅನುಕೂಲ ರೀತಿಯಲ್ಲಿ ತಮಗ್ ಬೇಕಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಲಿ ಅಧಿಕಾರ ಅಂತ ಏನಾಗಿದೆ ಇವತ್ತಿನ ದಿವಸ ಅದಕ್ಕೆ ಪಾರ್ಟಿ ಪೊಲಿಟಿಕಲ್ ಪಾರ್ಟಿ ಇರಬಾರದು ಅಂತಾಗಿದೆ ಗ್ರಾಮ ಪಂಚಾಯತಿಗೆ ನೋ ಪೊಲಿಟಿಕಲ್ ಪಾರ್ಟಿ ಇಟ್ ಶುಡ್ ಬಿ ಇಂಡಿಪೆಂಡೆಂಟ್ ಅಂತ ಇವತ್ತೇನಾಗಿದೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಳ್ಳೋದಕ್ಕೆ ಒಂದು ಪೊಲಿಟಿಕಲ್ ಪಾರ್ಟಿನ ಪ್ಲೀಸ್ ಮಾಡಿ ಅವ್ನು ನಿಂತ್ಕೋಬೇಕು ಇಂಥವ್ರ ಬೆಂಬಲಿತ ಅಂತ ಹಾಕೋತಾರೆ ಆ ಊರಿನ ಹೆಬ್ಬಾಗಲ್ನಲ್ಲಿ ಆ ಊರಿನ ಗ್ರಾಮ ದೇವತೆದು ಉತ್ಸವದ್ದು ಬ್ಯಾನರ್ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ ಆದ್ರೆ ಇವ್ರ ಬರ್ತ್ ಮಾತ್ರ ಹಾಕ್ತಾರೆ ಅಲ್ಲೆಲ್ಲಾರದು ಇರುತ್ತೆ ರೈಟ್ ಫ್ರಮ್ ದೇರ್ ಹೈಯೆಸ್ಟ್ ಲೀಡರ್ ಅವ್ರದೆಲ್ಲ ಸಣ್ ಸಣ್ಣ ಸಣ್ ಸಣ್ಣ ಚಿತ್ರ ಕೊನೆಗೆ ಇವ್ರದೊಂದು ಆಳೆತ್ರ ಚಿತ್ರ ಫರ್ ವಾಟ್ ಅಂಡ್ ವೆರಿ ವೆರಿ ಅದೊಂದನ್ನ ತಗೊಂಬಂದು ತೋರ್ಸಿದ್ರೆ ಸಾಕು ಅವ್ರ ಗ್ರಾಮ ಪಂಚಾಯತಿ ಮೆಂಬರ್ಶಿಪ್ ಹೋಗ್ಬಿಡ್ಬೇಕು ಅವ್ರ ಬೆಂಬಲ ಇಲ್ವೇ ಇಲ್ವಲ್ಲ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೆಯೋದು ಪೊಲಿಟಿಕಲ್ ಪಾರ್ಟಿ ಹೊರತಾಗ್ತಾನೆ ಹಾಗಾಗ್ತಿದ್ಯಾ ಆಗಿಲ್ಲ ಹಾಗಾದ್ಮೇಲೆ ಏನಾಯ್ತು ಇಟ್ ಈಸ್ ದಿ ಎಕ್ಸ್ಟೆಂಡೆಡ್ ವರ್ಷನ್ ಆಫ್ ಎ ಪೊಲಿಟಿಕಲ್ ಪಾರ್ಟಿ ಈ ಮರ್ಡರ್ಗಳೆಲ್ಲ ಗಳೆಲ್ಲ ಯಾಕಾಗುತ್ತೆ ಮರ್ಡರ್ಗಳೆಲ್ಲ ಯಾಕಾಗುತ್ತೆ ಮೂರೇ ಕಂಡೀಷನ್ ಒಂದು ಇಲೆಸಿಟ್ ರಿಲೇಷನ್ಶಿಪ್ ಇರ್ಬೇಕು ಇಲ್ದರೆ ಮರ್ಡರ್ ಫಾರ್ ಗೇನ್ ಇರ್ಬೇಕು ಇಲ್ದರೆ ಯಾವುದೋ ದ್ವೇಷ ಇರಬೇಕು ಆ ದ್ವೇಷಗಳಲ್ಲಿ ಅತ್ಯಂತ ದ್ವೇಷ ಈಗ ಆಗ್ತಿರೋದು ರಾಜಕೀಯ ದ್ವೇಷ ಇದಿಲ್ದಾದ್ರೆ ಮರ್ಡರ್ ಆಗ ಚಾನ್ಸ್ ಇಲ್ವಲ್ಲ ಆ ವ್ಯಕ್ತಿ ಇವನ ಬೆಳವಣಿಗೆಗೆ ಅಡ್ಗಾಲ್ ಆಗಿದ್ದಿದ್ರೆ ಅವನೇ ತೆಗೆದಾಕ್ ಬಿಟ್ರೆ ಮುಗ್ದೋಯ್ತಲ್ಲ ಇನ್ ಜನ್ಮೇಪಿ ಇನ್ ಯಾರು ಅವನ ಗ್ರಾಮ ಪಂಚಾಯತ್ ಇಂದ ಅಲಾಡ್ಸಕ್ಕೆ ಆಗೋದಿಲ್ಲ ಎಲ್ರಿಗೂ ಹೇಳ್ಕೊಂತಿರ್ತಾನೆ ನೋಡು ಏನಾಯ್ತು ಅರೆಸ್ಟ್ ಹೊರಗ್ ಬಂದೆ ಗ್ರಾಂಟ್ ಆದ್ರೆ ನ್ಯಾಯಾಲಯದಲ್ಲಿ ನ್ಯಾಯಾಂಗದಲ್ಲಿ ನಂಬಿಕೆ ನಂಬಿಕೆಲ್ ರಿಜೆಕ್ಟ್ ಆದ್ರೆ ನನ್ನ ವಿರುದ್ಧ ಷಡ್ಯಂತ್ರ ರೆಡಿಮೇಡ್ ಆನ್ಸರ್ ಆಗ್ಲಿ ಅಲ್ಲ ಆಗ್ಲಿ ಸಿ ಐ ಕ್ಯಾನ್ ಐ ಕ್ಯಾನ್ ಓನ್ಲಿ ವೆಂಟಿಲೇಟ್ ದೀಸ್ ಥಿಂಗ್ಸ್ ಇನ್ ಎ ಮ್ಯಾಟರ್ ಲೈಕ್ ದಿಸ್ ವೆನ್ ಯು ಡೋಂಟ್ ಟೇಕ್ ಇಟ್ ಅದರ್ವೈಸ್ ಇಲ್ಲದೆ ಹೋದ್ರೆ ನಮ್ಗೇನು ಇಲ್ಲ ಗೊತ್ತಾಯ್ತಲ್ಲ ಎಷ್ಟಿದೆ ಇದು ಮಾಡ್ಲಿ ಅವ್ರ ಅಬ್ಜೆಕ್ಷನ್ ಹಾಕ್ಬೇಕು ಪರ್ಸನ್ ಈಸ್ ಡೆಡ್ ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ಪರಿಸ್ಥಿತಿಯ ತೀವ್ರತೆ ಅದ್ರ ಬಗ್ಗೆ ಗಂಭೀರತೆ ಅದನ್ನ ಗಮನದಲ್ಲಿ ಇಟ್ಕೋಬೇಕು ಇಟ್ ಶುಡ್ ನಾಟ್ ಆಕ್ಟ್ ನೋ ಜಸ್ಟ್ ಫಾರ್ ಆಸ್ಕಿಂಗ್ ಅಂತ ಬೇಲ್ ಗ್ರಾಂಟ್ ಆಗ್ಬಾರ್ದು ದಟ್ಸ್ ನಾಟ್ ದಿ ಸ್ಕೋಪ್ ಆಫ್ ಫೋರ್ ತರ್ಟಿನೇ ಹೆಚ್ ಜಿ ಪಿ ಪ್ರೇಸ್ ಟೈಮ್ ಟು ಫೈಲ್ ಅಬ್ಜೆಕ್ಷನ್ ದಿಸ್ ಮ್ಯಾಟರ್ ಆನ್ ಏಟೀನ್ ತ್ರೀ ಹೌ ಅಟೆಂಡರ್ ರೋಲ್ ಏನು ಅಟೆಂಡ್ ರೋಲ್ ಇಲ್ಲಿಂದ ಫೈಲ್ ತಗೊಂಡು ನಮ್ ಚೇಂಬರ್ ಕೊಡೋದು ಅವಾಗ ಏನಾದ್ರು ಮಿಸ್ಯೂಸ್ ಆಗಿದ್ಯಾ ತಿದ್ದುಪಡಿ ಯಾರು ಮಾಡಿದ್ದಾರೆ ಗ್ರಾಮ ಪಂಚಾಯತಿ ವಿರಾಜ್ಪೇಟೆ ತಾಲೂಕು ಮೋಸ ಆಗಿದೆ ಬಿಲ್ ಕಲೆಕ್ಟರ್ ಅದರದ್ದು ಪುಸ್ತಕದ ಹೊಣೆಗಾರಿಕೆ ಅಟೆಂಡ್ ರೋಲ್ ಏನು ಫೋರ್ ತರ್ಟಿ ನಿಮಗೆ ಸಿಕ್ಕಿಲ್ಲ ಬರ್ಲಿ ಬಿಡಿ ಒಂದಿನ ಹೋಗ್ಲಿ ಯಾವತ್ ಬೇಕೋ ಏನ್ ಬೇಕೋ ಕೇಳಿ नो यू जाइन डी इन्वेस्टिगेशन लेट हिम कंपलीट डी कस्टोडियल इन्वेस्टिगेशन आन सेम डे एंड लेट यू ऑन बे इस बर्कोली और लर्नेड सीनियर काउंसिल तम्मा पूर्ती है सराट पे पन्ना ना ला yeah. hmm. इनिशियल सल्ला मर्तब क्रिता आगे कौन मिस्टेक और लर्नेड सीनियर काउंसिल सीएएस पन्ना आन बाय ऑफ डी पेटिशनर एंड अनी कुमारक्यूर यारहेश कलेक्टर अंड प्रेसेंट पिटिशनर राजन के is working as an attender in gram panchayat utta Taluk, south Kur, Pusta. he has noticed that in respect of the receipt books for the period of 2017-18 to 2020-2021, there is a misappropriation to the tune of 255,400. lakh